ಆತ್ಮೀಯ ವೀಕ್ಷಕರ, S S P scholarship ವಿದ್ಯಾರ್ಥಿಗಳಿಗೆ ಈಗಾಗಲೇ S C, S T, O B C, general category ಅವರಿಗೆ ಮೂರು ಸಾವಿರ ಅಮೌಂಟು ಕ್ರೆಡಿಟ್ ಆಗ್ತಾ ಇದೆ. ಕೆಲವೊಬ್ಬರಿಗೆ ಮೂರು ಸಾವಿರದ ಏಳ್ನೂರು ಅಮೌಂಟು ಕ್ರೆಡಿಟ್ ಆಗ್ತಾ ಇದೆ. ಇನ್ನು ಕೆಲವೊಬ್ಬರಿಗೆ ಮೂರು ಸಾವಿರದ ಒಂದು ನೂರ ಇಪ್ಪತ್ತೇಳು ರೂಪಾಯಿ ಅಮೌಂಟು ಕ್ರೆಡಿಟ್ ಆಗಿದೆ ಅಂತೇಳಿ ಕಮೆಂಟ್ ಮಾಡಿದರೆ, ನಮಗೆ ಇಷ್ಟೇ ಅಮೌಂಟ, ಇನ್ನೂ ರಿಮೈನಿಂಗ್ ಅಮೌಂಟ್ ಬರುತ್ತಾ ಅಂತೇಳಿ ಕೆಲವೊಂದಿಷ್ಟು ಕಮೆಂಟ್ ಮಾಡ್ತಿದ್ರೆ, ನಾನು ಆಲ್ಮೋಸ್ಟ್ ಎಲ್ಲ ವಿಡಿಯೋದಲ್ಲೂ ತಿಳಿಸಿದ್ದೀನಿ ಸ್ನೇಹಿತರೆ. ಏನಂದರೆ ಡಿ ಬಿ ಟಿ ಸ್ಟೇಟಸಲ್ಲಿ ನಾಲ್ಕು ಕಂಡೀಷನ್ಗಳಿದೆ. ಈ ಕಂಡೀಷನ್ ಫುಲ್ಫಿಲ್ ಆದರೆ ನಿಮಗೆ ಎಷ್ಟು ಮೆನ್ಷನ್ ಆಗಿರುತ್ತೋ ಅಷ್ಟು ಅಮೌಂಟು ಬರುತ್ತೆ ಅಂತೇಳಿ. ಬಟ್ ನಿಮ್ಮ ಡಿ ಬಿ ಟಿ ಸ್ಟೇಟಸಲ್ಲಿ ಎಷ್ಟು ಮೆನ್ಷನ್ ಆಗಿದೆಯೋ ಅಷ್ಟು ಅಮೌಂಟು ನಿಮಗೆ ಕ್ರೆಡಿಟ್ ಆಗಿದೆ. ಡಿ ಬಿ ಟಿ ಸ್ಟೇಟಸಲ್ಲಿ ಏನು ತೋರಿಸ್ತಾ ಇದೆಯಲ್ಲ ಆ ಅಮೌಂಟು ಕ್ರೆಡಿಟ್ ಆಗಿದೆ. ಬಟ್ ರಿಮೈನಿಂಗ್ ಅಮೌಂಟ್ ಬರುತ್ತಾ, ಏನು ನಮಗೆ ಇಷ್ಟೇ ಅಮೌಂಟಾ ಬರೋದು ಅಂತೇಳಿ ಕಮೆಂಟ್ ಮಾಡ್ತಾ ಇದ್ರೆ. ಯಾಕಂದರೆ ಹೋದ ಸಲ ಎಂಟು ಸಾವಿರ ಅಮೌಂಟ್ ಬಂದಿತ್ತು, ಕೆಲವೊಬ್ಬರಿಗೆ ಹದಿನೆಂಟು ಸಾವಿರ ಅಮೌಂಟ್ ಬಂದಿತ್ತು, ಕೆಲವೊಬ್ಬರಿಗೆ ಹನ್ನೆರಡು ಸಾವಿರ ಅಮೌಂಟ್ ಬಂದಿತ್ತು. ಈಗ ನೋಡಿದ್ರೆ ಕೇವಲ ಮೂರು ಸಾವಿರ ಅಮೌಂಟ್ ಬಂದಿದೆ, ಮೂರು ಸಾವಿರದ ಏಳ್ನೂರು ಅಮೌಂಟ್ ಬಂದಿದೆ. ಇಷ್ಟೇ ಅಮೌಂಟ, ನಮಗೆ ಏನಾದರೂ ರಿಮೈನಿಂಗ್ ಅಮೌಂಟ್ ಬರುತ್ತಾ ಅಂತೇಳಿ ಕೆಲವಷ್ಟು ಜನ ಕಮೆಂಟ್ ಮಾಡ್ತಾ ಇದ್ರೆ, ಇದಕ್ಕೆ ಬಂದಿರತಕ್ಕಂಥ ಅಪ್ಡೇಟನ್ನು ತಿಳಿಸ್ಕೊಡ್ತೀನಿ. ಯಾರೆಲ್ಲ ಮೊದಲನೇ ಬಾರಿಗೆ ನನ್ನ ಚಾನಲ್ ನೋಡ್ತಾ ಇದ್ರೋ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಿದ್ರೆ ಬನ್ನಿ ಸ್ನೇಹಿತರೆ, ಬಂದಿರತಕ್ಕಂಥ ಅಪ್ಡೇಟ್ ಏನು ಅಂದರೆ, ನಿಮಗೆ ಡಿ ಬಿ ಟಿ ಸ್ಟೇಟಸಲ್ಲಿ ಎಷ್ಟು ಅಮೌಂಟ್ ಮೆನ್ಷನ್ ಆಗಿದೆಯೋ ಅಷ್ಟು ಮಾತ್ರ ನಿಮ್ಮ ಎಸ್ ಎಸ್ ಪಿ ಖಾತೆಗೆ ಅಮೌಂಟು ಸ್ಯಾಂಕ್ಷನ್ ಆಗಿದೆ, ಅಷ್ಟು ಅಮೌಂಟು ನಿಮಗೆ ಕ್ರೆಡಿಟ್ ಆಗಿದೆ. ಬಟ್ ರಿಮೈನಿಂಗ್ ಅಮೌಂಟ್ ಬರುತ್ತೋ ಇಲ್ವೋ ಅಂತ ಕೇಳಿದ್ರೆ ಅವ್ರು ಹೇಳುವಂಥದ್ದು ಏನು ಅಂದರೆ, ಇನ್ನೊಂದು ಬಾರಿ ಫಂಡ್ ರಿಲೀಸ್ ಆದಾಗ ಬರುತ್ತೆ, ಫಂಡ್ ಯಾವಾಗ ರಿಲೀಸ್ ಆಗುತ್ತೆ ಅನ್ನೋದು ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾಕಂದರೆ ಈಗಾಗಲೇ ಜನವರಿ ತಿಂಗಳಲ್ಲಿ ಬಂದಿರುವಂಥದ್ದು ಹಣ ಡಿಸೆಂಬರ್ ತಿಂಗಳಲ್ಲಿ ರಿಲೀಸ್ ಆಗಿರ್ತಕ್ಕಂಥ ಫಂಡು ವೆರಿಫಿಕೇಷನ್ನು, ಕೆಲವೊಂದಿಷ್ಟು ಡಿ ಬಿ ಟಿ ಪುಷ್ಡ್ ಆಗಿರ್ತಕ್ಕಂಥ, ಡಿ ಬಿ ಟಿ ನೋ ಇರುವಂಥ ವಿದ್ಯಾರ್ಥಿಗಳಿಗೆ ಮತ್ತು ಡಿ ಬಿ ಟಿಯಲ್ಲಿ ಏನಾದರೂ ಚೇಂಜಸ್ ಆಗಿದ್ದರೆ, ಡಾ ಮಾರ್ಕ್ಸ್ ಕಾರ್ಡ್ ಅಪ್ಡೇಟ್ ಆಗಿಲ್ಲ ಅಂದರೆ ಇಂಥ ಸ್ಟೂಡೆಂಟ್ಗಳಿಗೆ ಹಣವನ್ನು ತಡೆದಿಟ್ಟಿದ್ವಿ. ಇಂಥ ವಿದ್ಯಾರ್ಥಿಗಳು ಯಾರ್ಯಾರು ಎಲ್ಲವನ್ನ ಕ್ಲಿಯರೆನ್ಸ್ ಮಾಡಿಸ್ಕೊಂಡಿದ್ದಾರೋ ಅಂಥ ವಿದ್ಯಾರ್ಥಿಗಳಿಗೆ ಒಂದಿಷ್ಟು ಅಮೌಂಟ್ ಮೆನ್ಷನ್ ಆಗಿದೆ. ಅಂದರೆ ಮೂರು ಸಾವಿರ, ಮೂರು ಸಾವಿರದ ಏಳ್ನೂರು, ಮೂರು ಸಾವಿರದ ಒಂದು ನೂರ ಇಪ್ಪತ್ತೇಳು ಇಷ್ಟು ಅಮೌಂಟ್ ಮೆನ್ಷನ್ ಆಗಿತ್ತಲ್ಲ, ಅಷ್ಟು ಅಮೌಂಟನ್ನು ಹಾಕಿದ್ದಾರೆ. ಇಷ್ಟೇ ಅಮೌಂಟು ಕನ್ಫರ್ಮ್ ಆಗಿ ಬರುತ್ತೆ ಅಂತ ಹೇಳೋದಿಲ್ಲ. ನೆಕ್ಸ್ಟ್ ಫಂಡ್ ರಿಲೀಸ್ ಆದಾಗ ಅವರ ಇಯರ್ ವೈಸ್ ಚೆಕ್ ಮಾಡಿದಾಗ ಎಷ್ಟು ಅಮೌಂಟು ಶೋ ಆಗುತ್ತೋ ಅಷ್ಟು ಅಮೌಂಟು ನೆಕ್ಸ್ಟ್ ಟೈಮ್ ಕ್ರೆಡಿಟ್ ಆಗುತ್ತೆ ಅಂತೇಳಿ ಅಪ್ಡೇಟ್ ಕೊಟ್ಟಿದ್ದಾರೆ ಸ್ನೇಹಿತರೆ. ಬಟ್ ಯಾಕೆ ಈ ರೀತಿ ಆಗ್ತಾ ಇದೆ ಅಂತೇಳಿ ಅನಲೈಸ್ ಮಾಡಿಕೊಂಡಾಗ ನಮಗೆ ತಿಳಿದು ಬರುವಂಥದ್ದೇನು ಅಂದರೆ, ಸರ್ಕಾರದ ಹಣಕಾಸು ಇಲಾಖೆಯಲ್ಲಿ ಹಣದ ಕೊರತೆ ಇದೆ. ಈ ಕಾರಣದಿಂದಾಗಿ ವಿದ್ಯಾರ್ಥಿಗಳಿಗೆ, ಯಾಕಂದರೆ ಈಗಾಗಲೇ ಯುವನಿಧಿ ಹಣವನ್ನು ಕೊಟ್ಟಿದ್ದಾರೆ, ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಕೊಟ್ಟಿದ್ದಾರೆ, ಫ್ರೀ ಬಸ್ಸನ್ನು ಬಿಟ್ಟಿದ್ದಾರೆ, ಇವೆಲ್ಲದರ ಮಧ್ಯೆ ವಿದ್ಯಾರ್ಥಿಗಳಿಗೆ ತೊಂದರೆಯನ್ನು ಮಾಡ್ತಾ ಇದ್ದಾರೆ. ಬಟ್ ಈ ತೊಂದರೆ ಆದಷ್ಟು ಬೇಗ ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಯಾಕಂದರೆ ಅವ್ರು ಹೇಳಿರುವಂಥದ್ದು ಏನು ಅಂದರೆ, ಇಷ್ಟೇ ಅಮೌಂಟು ಕೊನೆ ಆಗುತ್ತಾ ಇಲ್ವೋ ಅಂತೇಳಿ ನಾವು ಕೇಳಿದಾಗ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಏನು ಹೇಳಿದ್ರು ಮತ್ತು ಕೆಲವೊಂದಿಷ್ಟು S S P scholarship official ವೆಬ್ಸೈಟಲ್ಲಿ ಅಪ್ಡೇಟ್ ಬಂದಿದೆ, ಮೂರು ಸಾವಿರ ಅಮೌಂಟು, ಮೂರು ಸಾವಿರದ ಎರಡುನೂರು ಈ ರೀತಿ. ಬಟ್ ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, ಅಮೌಂಟು ಎಷ್ಟು ಸ್ಯಾಂಕ್ಷನ್ ಆಗಿತ್ತು, D D O approve D D office ಅವರು ಅಷ್ಟಕ್ಕೆ ಅಪ್ರೂವಲ್ ಕೊಟ್ಟಿದ್ದಾರೆ, ಅಷ್ಟು ಅಮೌಂಟು ಕ್ರೆಡಿಟ್ ಆಗಿದೆ, ಇನ್ನು ಉಳಿದಿರ್ತಕ್ಕಂಥ ಮಾಹಿತಿ ನಮಗೆ ಗೊತ್ತಿಲ್ಲ ಅನ್ನೋ ಮಾತನ್ನು ಆಡ್ತಾ ಇದ್ದಾರೆ.
ಬಟ್ ಗೊತ್ತಿಲ್ಲ ಅನ್ನುವಂಥದ್ರ ಜೊತೆಗೆ ಇನ್ನೊಂದು ಅಂಶವನ್ನು ತಿಳಿಸಿದ್ದಾರೆ. ಸರ್ಕಾರದ ಕಡೆಯಿಂದ ಕೆಲವೊಂದಿಷ್ಟು ಖಾತೆಗಳಿಗೆ, ಅಂದರೆ ಎಸ್ ಎಸ್ ಪಿ ಅರ್ಜಿದಾರರಿಗೆ ಇಷ್ಟು ಅಮೌಂಟ್ ಸ್ಯಾಂಕ್ಷನ್ ಆಗಿತ್ತು, ಇಷ್ಟು ಅಮೌಂಟ್ ಬಿಡುಗಡೆ ಆಗುವಂಥದ್ದು ಪೆಂಡಿಂಗ್ ಇತ್ತು, ಬಿಡುಗಡೆ ಮಾಡಿದ್ದೀವಿ. ರಿಮೈನಿಂಗ್ ಅಮೌಂಟ್ ಏನಾದರೂ ಅವ್ರ ಖಾತೆಗೆ ಸ್ಯಾಂಕ್ಷನ್ ಆದರೆ ಬರುತ್ತೆ, ಇಲ್ಲ ಅಂದರೆ ಇಲ್ಲ ಅನ್ನೋ ಅಪ್ಡೇಟ್ ಬಂದಿದೆ ಸ್ನೇಹಿತರೆ. ಮತ್ತು ನೀವು ಯಾವ ಜಿಲ್ಲೆಯಿಂದ ಈ ವಿಡಿಯೋನ ನೋಡುತ್ತಾ ಇದ್ದೀರಲ್ಲೋ, ನಿಮಗೆ ಎಷ್ಟು ಕ್ರೆಡಿಟ್ ಆಗಿದೆ ಅನ್ನೋದನ್ನು ಕಮೆಂಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಮತ್ತು ನೀವು ಸ್ಕಾಲರ್ಶಿಪ್ ಅಮೌಂಟು ಪಡ್ಕೋಬೇಕು ಅಂದರೆ ಇದೇ ತಿಂಗಳು ಜನವರಿ ಮೂವತ್ತೊಂದನೇ ತಾರೀಕು ಲಾಸ್ಟ್ ಡೇಟ್ ಇದೆ. ಅಷ್ಟರೊಳಗಡೆ ಹೋಗಿ ಎಸ್ ಎಸ್ ಪಿ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಿ. ಎಷ್ಟಾದರೂ ಅಮೌಂಟ್ ಬರಲಿ. ನಮ್ಮ ಏನೋ ದುರಾದೃಷ್ಟವಶಾತ್ ಅಂತಲೇ ಹೇಳ್ಬೋದು. ಯಾಕಂದರೆ ಹೋದ ವರ್ಷ ಕೆಲವೊಬ್ಬರಿಗೆ ಹದಿನೆಂಟು ಸಾವಿರ, ಎಂಟು ಸಾವಿರ, ಹನ್ನೆರಡು ಸಾವಿರ ಅಮೌಂಟ್ ಬಂದಿದೆ. ಕೇವಲ ಮೂರು ಸಾವಿರದ ಎರಡು ನೂರು ಬರ್ತಾ ಇದೆ. ಬಟ್ ಕಾರಣ ಏನು ಅಂತ ಕೇಳಿದ್ರೆ ಈ ರೀತಿ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಮತ್ತೆ ಏನಾದರೂ ಅಪ್ಡೇಟ್ ಬಂದರೆ ನನ್ನ ಚಾನಲ್ ನೀಡ್ತಾ ಹೋಗ್ತೀನಿ. ಇದಕ್ಕೆ ನೀವು ಮಾಡಬೇಕಾಗಿರೋದು ಇಷ್ಟೇ. ನಾನು ಹೆಚ್ಚಿನ ವಿಡಿಯೋ ಮಾಡಲು ನಿಮ್ಮ ಪ್ರೋತ್ಸಾಹದ ಅವಶ್ಯಕತೆ ಇದೆ. ಈ ಪ್ರೋತ್ಸಾಹವನ್ನು ವಿಡಿಯೋಗೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು ಸ್ನೇಹಿತರೆ.